ಕನ್ನಡದ ಅದ್ಭುತವಾದ ನಾಯಕ ನಟ ಇದೀಗ ಏನಿಲ್ಲ ಅಂತಲೂ ಕೂಡ ಹೇಳ್ಬೋದು. ಹೌದು, ಬಾಲಾಜಿ ಅವರು ಈಗ ಕೊನೆ ಸೆಳೆದಿದ್ದಾರೆ. ಹೌದು, ತೀವ್ರವಾದ ಹೃದಯಾಘಾತವಾಗಿ 48ನೇ ವಯಸ್ಸಿನಲ್ಲಿ ಕೊನೆ ಸೆಳೆದಿದ್ದಾರೆ. ಅತಿ ಚಿಕ್ಕ ವಯಸ್ಸಿನಲ್ಲಿ ಸಾಕಷ್ಟು ಹೆಸರು ಮಾಡಿ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದರು. ಕೇವಲ ಕನ್ನಡ ಮಾತ್ರವಲ್ಲದೆ ತಮಿಳು, ತೆಲುಗಲ್ಲೂ ಕೂಡ ಅಭಿನಯಿಸಿದರು. ಇನ್ನು ಯಶ್ನ ಆಪ್ತ ಸ್ನೇಹಿತನಾಗಿ ಹಾಗೂ ಯಶ್ ಜೊತೆಗೆ ವಿಲನ್ ಆಗಿ ಕೂಡ ಗುರುತಿಸಿಕೊಂಡಂಥ ಅದ್ಭುತವಾದ ನಟ ಡ್ಯಾನಿಯಲ್ ಬಾಲಾಜಿಯವರು ಇದೀಗ ವಿಧಿವಶರಾಗಿದ್ದಾರೆ. ಹೌದು, ತೀವ್ರವಾದ ಹೃದಯಾಘಾತವಾಗಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬಂದಿದೆ. ಸದ್ಯ ಇಂದು ಚೆನ್ನೈನಲ್ಲಿ ಇದ್ದು, ಚೆನ್ನೈನಲ್ಲಿರುವ ಸಮಯದಲ್ಲೇ ಶೂಟಿಂಗ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ ತೀವ್ರವಾದ ಎದೆನೋವು ಕಾಣಿಸಿಕೊಂಡಿದೆ. ಅವರನ್ನು ತಕ್ಷಣ ಹತ್ತಿರದ ಚೆನ್ನೈನ ಖಾಸಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿತ್ರತಂಡ ಸೇರಿಸಿದೆ. ಆದರೂ ಕೂಡ ಅವರನ್ನು ಉಳಿಸಿಕೊಳ್ಳಲು ವಿಫಲರಾದರು ಅಂತ ಕೂಡ ಹೇಳ್ಬೋದು. ಇನ್ನು ಕನ್ನಡದಲ್ಲಿ ಕಿರಾತಕ ಸಿನಿಮಾದ ಮೂಲಕ ಸಾಕಷ್ಟು ಹೆಸರು ಮಾಡಿದಂಥ ಡ್ಯಾನಿಯಲ್ ಬಾಲಾಜಿ ಅವರು ಯಶ್ ಅವರಿಗೆ ಭಾವನ ಪಾತ್ರದಲ್ಲಿ ಹಾಗೂ ಅದರಲ್ಲಿ ವಿಲನ್ ಆಗಿ ಕೂಡ ಗುರುತಿಸ್ಕೊಂಡ್ರು ಅಂತ ಸಹ ಹೇಳ್ಬೋದು. ಇನ್ನು ಡ್ಯಾನಿಯಲ್ ಬಾಲಾಜಿ ಅವರು ಹೃದಯಾಘಾತದಿಂದ ಕೊನೆ ಸೆಳೆದಿದ್ದ ವಿಷಯ ಕೇಳಿ ಯಶ್ ಅವರು ಕೂಡ ಈಗ ಅವರ ಅಂತಿಮ ದರ್ಶನಕ್ಕೆ ಹೊರಟಿದ್ದಾರೆ ಅಂತಲೂ ಕೂಡ ಹೇಳಲಾಗುತ್ತೆ. ಇನ್ನು ರಜನಿಕಾಂತ್ ಅವ್ರಿಗೂ ಕೂಡ ಆಪೋಸಿಟ್ ಆಗಿ ಖಡಕ್ ವಿಲನ್ ಆಗಿ ಕಾಣಿಸಿಕೊಂಡ ಅದ್ಭುತವಾದ ನಟನನ್ನು ಕಳೆದುಕೊಂಡು.